ಅವರೇ ಪಾಪ ಸಾಕ್ತಾ ಇರೋದು.
ಮಂಡ್ಯ ಪಾಂಡವಪುರ ಕಬ್ಬಂಗಾಡಿ ಹೊಡಿಯೋಕೆ
ಹ್ಞೂ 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 ಹ್ಞೂ
ಒಳ್ಳೊಳ್ಳೆಯವರೆಲ್ಲ ಇದ್ರು ಬಿಡಿ. ಈಗ ಅವ್ರ ಮಾಡಿರೋದು ನಾನು ನೋಡೋಕೆ ಆಯ್ಕಿಲ್ಲ ಬಿಡಿ ದನಿನಲ್ಲಿ.
ಹ್ಞೂ ಹ್ಞೂ ಹ್ಞೂ
ಸುಮ್ಮನೆ ಇವತ್ತೆಲ್ಲ ನಾನು ನಾನು ಅಂತಂದ್ರೆ ನನಗೆ ಅದು ಇಷ್ಟ ಅದು ಹೇಳಕ್ಕೆ ಇಷ್ಟಪಡೋಕಿಲ್ಲ. ಕೆಲವರೆಲ್ಲ ಮಾಡವ್ರೆ ಸರ್ ದನಿನಲ್ಲಿ ಸೋಕಿ.
ಹ್ಞೂ ಹ್ಞೂ ಹ್ಞೂ
ಅಯ್ಯೋ ಅಯ್ಯೋ, ಮಲ್ಲಿಗೆರೆ ಪಟೇಲ್ರು ಅಂತಂತಂದ್ರೆ ಹೆಸರುವಾಸಿಗೆ. ಅವ್ರು ಒಂದೇ ಜೊತೆ ಕಟ್ಕೊಂಡಿದ್ದು, ಅತಿಯಾಗಿ ಕಟ್ಕೊತಿರಲ್ಲ, ಒಂದೇ ಜೊತೆ. ಇವತ್ತಿನ ಒಂದ್ ವರ್ಷ ಆದ್ರೂ ಅವ್ರು ಮಾರ್ಬೇಕು ಅಂತ ಏನು ತಲೆ ಕೆಡ್ಸ್ಕೊತಾ ಇರಲಿಲ್ಲ ಅವರು, ಒಂದೇ ಜೊತೆ ಇತ್ತು.
ಹ್ಞೂ ಹ್ಞೂ
ಈಗ ನಮ್ಮ ಹಾಸನದಲ್ಲಿ ಚಿಕ್ಕೇಗೌಡ್ರು ಪಾಪ, ಅವ್ರು ಕಳ್ದಿರೋ ದುಡ್ಡು ಆ ದುಡ್ಡು ಹಾಕ್ಬಿಟ್ಟಿದ್ರೆ ಎಲ್ಲರೂ ಜಮೀನ್ ಗಿಮೀನ್ ಮೇಲೆ ಪ್ರಾಪರ್ಟಿ ಮೇಲೆ ಹಾಕ್ಬಿಟ್ಟಿದ್ರೆ ಇವತ್ತು ಟ್ರಿಬ್ಬಲ್ ಆಗ್ಬಿಡೋದೇನು.
ಹ್ಞೂ ಹ್ಞೂ
ಅದು ಹೇಳ್ಬಾರ್ದು. ನಾನು ಅಡ್ವೈಸ್ ಮಾಡಿದೆ, ನಾವು ಅವ್ರಿಗೇನು ಹೇಳೋಷ್ಟು ಬುದ್ಧಿವಂತರಲ್ಲ, ಅವರು ಎಜುಕೇಟೆಡು, ತಹಸೀಲ್ದಾರಾಗಿ ರಿಟೈರ್ಡ್ ಆದರು. ನಾನು ಹೇಳಿದೆ, ಸರ್ ಮಾಡಿ, ದನಿನಲ್ಲಿ ನಾನು ಅಂತ ಅನ್ನಕ್ಸ್ಕೊಳಕ್ ಆಗಲ್ಲ ಸರ್, ನಿಧಾನಕ್ಕೆ ಹೋಗ್ಬೇಕು.
ಹ್ಞೂ ಹ್ಞೂ
ನಲವತ್ತು ಜೊತೆ ಕಟ್ಟಿದ್ರು, ನಲವತ್ತು ಜೊತೆ, ನಲವತ್ತು ಜೊತೆಗೆ ತಿಂಡಿ ಮೇವು ಹೆಂಗಾಕೋದು, ಆಳೆಲ್ಲಿಂದ ತರೋದು? ನಲವತ್ತು ಜೊತೆಗೆ ಎಂಬತ್ತು ಎತ್ತಾಯ್ತು.
ಅಬ್ಬಬ್ಬ. ಹ್ಞೂ ಹ್ಞೂ
ಎಲ್ಲ ಏನ್ ತಂದ್ಬಿಟ್ಟು ಒಂದ್ ಎಕರೆ ಜಮೀನಿಲ್ಲ ತಂದು ಕಟ್ಟಾಕ್ಬಿಟ್ರೆ ಚೆನ್ನಾಗಿರೋ ಶೋರೂಮ್ ಪೀಸ್ ಇದ್ದಂಗೆ ಇರ್ತವೆ ತಗೋಬೇಕಾರೆ.
ಹ್ಞೂ
ಅವು ಮಹಾರಾಷ್ಟ್ರಲ್ಲಿ ಗುಜ್ರಿಗೆ ಹಾಕ ಕಸ ಆದಂಗೆ ಆಗೋಗಿರ್ತವೆ.
ಹ್ಞೂ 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 ಹಾಸನಲ್ಲ?
ಏನ್ ಸರ್ ತಗೋಬೇಕಂತ
ಹ್ಞೂ ಹ್ಞೂ
ನಾನು ಹೇಳ್ದೆ. ಈಗ ಹೋದ ವರ್ಷ ಆಚೆ ವರ್ಷ ಹೇಳ್ದೆ, ಸರ್ ನಿಮ್ಗೆ ಹೆಸರೈತೆ ಸಾಕು ಮಾಡಿದ್ರೆ ಹೆಸರು ಸರ್, ಎರಡು ಜೊತೆ ತಗೊಳ್ಳಿ, ನೀವು ಚುಂಚನಕಟ್ಟೆ ಮಾಡೋದು, ಚುಂಚನಕಟ್ಟೆ ಮಾಡ್ಬಿಡಿ, ಐವತ್ತು ಸಾವಿರ ಬುಟ್ಟಿ ಕೊಟ್ಬಿಡಿ, ನಿಮ್ ಸೋಕಿ ನೀವೇನು ಲಾಭ ಮಾಡೋಲ್ಲ, ಬುಟ್ಟಿ ಕೊಟ್ಬಿಡಿ. ನೀವು ಸ್ನೇಹಿತರು ಮಾತಾಡ್ಸ್ಬೇಕಲ್ವಾ, ಒಂದು ಕಾರ್ ಕರ್ಕೊಳ್ಳಿ, ಡ್ರೈವರ್ ಕರ್ಕೊಳ್ಳಿ, ಹೋಗಿ ಜಾತ್ರೆ ಜಾತ್ರೆಗೆಲ್ಲ ಹೋಗಿ ನಿಮ್ಮ ಸ್ನೇಹಿತರೆಲ್ಲ ಮಾತಾಡ್ಸ್ಕೊಳ್ಳಿ, ಆರಾಮಾಗಿ ಮನೆಗೆ ಹೋಗಿ ಸೇರ್ಕೊಬಿಡಿ ಸರ್.
ಹ್ಞೂ
ನಾನು ಹೂ ಒಂದು ಪುಣ್ಯಾತ್ಮ ಓದಿದ್ದೇನೆ, ತಿರ್ ತಿರ್ಗಾ ಬೇಡ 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 ಅಂದ್ಬಿಟ್ರೆ ಈ ವರ್ಷ ಹೋಗಿ ಏಳು ಲಕ್ಷ ಚಿಲ್ಲರೆ ಕೊಟ್ಟು ತಗೊಂಬಿಟ್ಟ
ಹ್ಞೂ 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 ಅಯ್ಯೋ, ಅಂದರೆ ಹುಚ್ಚು ಬಿಡೋಕ್ಕಾಗಲ್ಲ ಆ ಎತ್ತುಗಳು ಸಾಕೋದಾಗ್ಲಿ.
ಸರ್. ಬೆ ಈಗ ಸರ್ ನಾನು ಅದಕ್ಕೆ ಹೇಳ್ತೀನಿಲ್ಲ, ದನಿನಲ್ಲಿ ನಾನು ಅಂತನ್ನೋರು ಯಾರವ್ರೆ ಸರ್ ಹೋಗ್ಲಿ?
ಹ್ಞೂ ಹ್ಞೂ <laughs> ನಿಜ ನಿಜ, ಹೌದು.
ಏ ಏಳು ಲಕ್ಷ ಚಿಲ್ಲರೆ ಕೊಟ್ಟು ತಗಂದ್ರೆ ಓಲಿ ನೀವು ಹಾಕಿರೋ ಬಂಡವಾಳ ಎತ್ತಿದ್ರ ಏನಕ್ಕೆ ಮಾಡ್ತೀರಿ?
ಹ್ಞೂ ಆಗಿಲ್ಲ. ಹ್ಞೂ ಇನ್ನು ಖುಷಿ, ಖುಷಿಗೋಸ್ಕರ.
ಖುಷಿಗೆ ಅಂತ ಅಂದ್ಬಿಟ್ಟು ಮನೆ ದುಡ್ಡು ಹಾಳು ಮಾಡ್ಕೊಳಕಾಯ್ತದೆ ಸರ್?
ಹ್ಞೂ
ನೀವು ಹೇಳಿ, ಯಾವಾಗ ಹಾಳು ಮಾಡ್ಕೋಬೋದು ಅಂತಂದ್ರೆ ಬೇಕಾದ್ರೆ ಒಂದು ಮೆರವಣಿಗೆ ಮಾಡಿಸ್ಬೋದು.
ಹೌದು.
ಎತ್ತೆಲ್ಲ ತಂದ್ಬಿಟ್ಟು ಮೆರವಣಿಗೆ ಮಾಡಿಸ್ರೆ ಬಿಡ, ನನ್ನ ಖುಷಿಗೆ ನನ್ನ ದನಗಳನ್ನ ನನ್ಗ ನನ್ನ ಎತ್ತ ನಾನು ಮೆರವಣಿಗೆ ಮಾಡಿಸ್ತೇ ಅಂತಂತ ಅನ್ನೋದು ಅಲ್ವಾ?
ಹ್ಞೂ ಹ್ಞೂ
ಅದೊಂಥರ ಖುಷಿ ಅಲ್ವಾ? ನಾವು ಬಂದ್ ಸ್ನೇಹಿತರು ನಾವೊಂದು ಹೂನಾರ ಹಾಕ್ತಿವಿ, ಅವರೊಂದು ಹೂನಾರ ಹಾಕ್ತಾರೆ, ಅದೊಂಥರ ಶೋಕಿ.
ಹ್ಞೂ
ಇದು ನೀವು ಬಂಡವಾಳ ಹಾಕ್ಬಿಟ್ಟು ತಗೊಂಬಿಟ್ಟು ಕಟ್ಟಾಕ್ಬಿಟ್ಟು ಎರಡು ಜಾತ್ರೆ ಮಾಡ್ಬಿಟ್ಟು ತಗೊಂಡೋಗ್ಬಿಟ್ಟು ಗಂಟ್ಬಿಟ್ಟು ಕೊಡೋಕ್ಕಿಲ್ಲ. ಯಾಕೆ ಮಾಡ್ಬೇಕು ಸರ್ ಆ ಕೆಲಸನ?
ಹ್ಞೂ ಅದೇ
ಹಾಂ, ನಾನು ಹೇಳೋದು ಏನಕ್ಕೆ ಮಾಡ್ಬೇಕು ಸರ್?
ಕೆಲವು ಟೈಮಲ್ಲಿ ಗೊತ್ತಾಗಲ್ಲ. ಹ್ಞೂ ಆ ಥರ.
ಆಮೇಲೆ ಆ ಅಪ್ಪನ ಹೆಂಗೆ ಅಂತಂತಂದ್ರೆ ಅವ್ರ ಮನ್ಸು ಕಿಡಿದು ಬಿಟ್ರೆ, ದುಡ್ಡು ಕೊಟ್ಬಿಟ್ಟು ಕುಂತ್ಕೊಬಿಟ್ರೆ ಅವ್ರು ಕೊಡೋಕ್ಕಿಲ್ಲ ಅಂತಂದ್ರೆ ಇವ್ರು ಬಿಡಲ್ಲ, ತಗಲೇಬೇಕು.
ಹ್ಞೂ ಹ್ಞೂ
ಆ ಥರ ಆಯಪ್ಪನ ಬುದ್ಧಿ. ಆ ಥರ ಮಾಡಕ್ ಹೋಗ್ಬಾರ್ದು ಸರ್.
ಹ್ಞೂ
ದನಿನಲ್ಲಿ ಬಸವಣ್ಣದವರಲ್ಲಿ ಸರ್ ಯಾರು ನಾನು ಅಂತಂದು ಇವತ್ತು ತನಕ ಯಾರೇ ನಾನು ಹಂಗ್ ಮಾಡ್ಬಿಡ್ ಯಾವನು ಉಳ್ದಿಲ್ಲ, ನಾವು ಕಂಡಂಗೆನೆ ಉಳ್ದಿಲ್ಲ ಸರ್.
ಹ್ಞೂ ಶಾಶ್ವತ ಇಲ್ಲ. ಹ್ಞೂ
ಈಗ ನನ್ ಕಂಡಂಗೆನೆ ಎರಡೆರಡು ವರ್ಷ ಮೂರ್ ಮೂರು ವರ್ಷಕ್ಕೆ ಈ ಫಿಲಮ್ ಥಿಯೇಟ್ರಲ್ಲಿ ಟಿಕೆಟ್ ಸೋಲ್ಡ್ ಔಟ್ ಆಯ್ತಲ್ಲ, ಹಂಗೆ ಸೋಲ್ಡ್ ಔಟ್ ಆಗ್ಬಿಡೋರೆ ದನ ಕಡ್ದವ್ರು ನಾವು ಕಂಡಂಗೆ.
ಹ್ಞೂ ಹ್ಞೂ ಹ್ಞೂ
ಒಂದು ಅನುಭವ ಮಾಡಿ ನಿಧಾನಕ್ಕೆ ಹೋದ್ರೆ ಮಾತ್ರ ದನಿಯಲ್ಲಿ ಉಳ್ಕೊಳಕ್ಕಾಗಲ್ಲ ಸರ್.
ಹ್ಞೂ ಹ್ಞೂ
ಇಲ್ಲವ್ರು ಯಾವುದೇ ಕಾರಣಕ್ಕೂ ಆಗಲ್ಲ.
ಸರ್, ಮರ್ವೆಯವ್ರ ಬಗ್ಗೆ ಏನಾದರೂ ಹೇಳ್ತೀರಾ ಸರ್ ಸ್ವಲ್ಪ?
ಸರ್, ಮರವೆ ಕೆಂಪಣ್ಣವ್ರ ಬಗ್ಗೆ ನಾನು ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ, ಅವ್ರ ತಂದೆ ನಮಗೆ ಸ್ನೇಹಿತರು.
ಮರ್ವೆ ನಾರಾಯಣಪ್ಪ. ಹ್ಞೂ
ಯಾರೋ ಈ ಕೆಂಪಣ್ಣವ್ರಲ್ಲ, ಅವ್ರ ತಂದೆ ಸ್ನೇಹಿತರು ನಾರಾಯಣಪುರ.
ನಾರಾಯಣಪ್ಪ ಅವರು.
ನಾರಾಯಣಪುರ ಮನೆಗೆ ಹೋಗ್ಬೇಕಾದ್ರೆ ಯಾರು ನಮ್ಮ ಸ್ನೇಹಿತರೆಲ್ಲ ಕರ್ಕೊಂಡು ಹೋಗಕ್ಕೆ, ನಾನು ಹೇಳದ್ನೆಲ್ಲ ಜನ್ನೂರು ಕೃಷ್ಣಪ್ಪ ಅಂತ, ಅವರು ನಮ್ಮ ಪೈಲ್ವಾನ್ರು, ದೇವನಹಳ್ಳಿ ಪೈಲ್ವಾನ್ರು ಕರ್ಕೊ ಹೋಗೋರು.
ಹ್ಞೂ
ಅವಾಗ್ಲೂ ಅಯ್ಯಪ್ಪ ಎರಡು ಜೊತೆ ಇತ್ತು, ಎರಡು ಜೊತೆ. ಇದೇ ಈ ಕೆಂಪಣ್ಣ ಅವಾಗ ಏನ್ ಮಾಡೋರು ಅಂತಂದ್ರೆ ರಿಯಲ್ ಎಸ್ಟೇಟ್ ಮಾಡ್ತಿದ್ರು.
ಹ್ಞೂ
ಯಾರು ಇವಾಗ ಆಲಿ ಕೆಂಪಣ್ಣ ಅವರೆಲ್ಲ ರಿಯಲ್ ಎಸ್ಟೇಟ್ ಮಾಡಿದ್ರು. ಅವ್ರ ದನಿನ ಹತ್ರಕ್ಕೆ ಬರ್ತಾ ಇರ್ಲಿಲ್ಲ ಅವರು.
ಹ್ಞೂ
ಆ ಯಪ್ಪಂಗೆ ಹೆಂಗೋ ಈ ಹುಚ್ಚಂಟ್ಕತೆ ಯಾರಿಗೆ ಕೆಂಪಣ್ಣವ್ರಿಗೆ.
ಹ್ಞೂ
ಈಗ ಮಾಡೋರೇ ಬಿಡಿ, ಅವರು ಮಾಡಿರೋ ಸಾಧನೆನ ಯಾರು ಮಾಡೋಕ್ಕಾಗಲ್ಲ. ಕಷ್ಟನೋ ಸುಖನೋ ಏನೋ ಜನಕ್ಕೆಲ್ಲ ಘಾಟಿ ಜಾತ್ರೆಲಿ ಊಟ ಹಾಕ್ಸ್ತೀನಿ ಅಂತಂತಂದ್ರೆ ಒಂದ್ ದಿನದ ಊಟದ ಖರ್ಚು ಅಂದ್ರೆ ಹೊಸಿ ಆಯ್ತದೆ ಸರ್ ಬಂದ್ ಜನಕ್ಕೆ.
ಹ್ಞೂ ಹ್ಞೂ ನಿಜ, ಹೌದೌದು.
ಏನೋ ಮಾಡ್ಕೊ ಬರ್ತಾವ್ರೆ, ಭಗವಂತ ಬಸವಣ್ಣದೇವ್ರು ನಂಬೋವ್ರೆ, ಅವ್ರ ಕೈ ಬಿಡೋದ್ ಬೇಡ. ದೇವ್ಸು ದೇವ್ರು ಆಯುಸ ಆರೋಗ್ಯ ಕೊಟ್ಟು ಇನ್ನೂ ನಾಲ್ಕಾರು ವರ್ಷ ಅವರು ಅವ್ರ ಮಕ್ಳು ಎಲ್ಲ ಮಾಡ್ಕೊಂಡು ಹೋಗ್ಲಿ ಅಂತ ಹೇಳಕ್ ಇಷ್ಟಪಡ್ತೀನಿ ಸರ್.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಹೇಳಿದ್ರಲ್ಲ ಈಗ ಇವರು, ಆಮೇಲೆ ಬೇಬಿ ಜಾತ್ರೆಗೆ ಆಡ್ ಮಾಡ್ಕೊಳ್ಳಿ ಸರ್. ಈಗ ನಾನು ಹೇಳೋ ಮಾತು ಇದನ್ನ ನಮ್ ಕೆಲವ್ರು ನಮ್ಮ ಸ್ನೇಹಿತರಿಗೆ ಹೇಳಕ್ ಇಷ್ಟಪಡ್ತೀನಿ ಏನಂತಂದ್ರೆ, ಯಾರೇ ಎಷ್ಟೇ ಸ್ನೇಹಿತರಾಗಿರ್ಬೋದು, ದಯವಿಟ್ಟು ಸ್ನೇಹಿತರಾದ್ರೆ ನಾವು ಅವ್ರಿಗೆ ಕರೆದು ಊಟಕ್ಕೆ ಹಾಕದ, ಅವ್ರು ನಮಗ್ ಕರೆದು ಊಟಕ್ಕೆ ಹಾಕದ.
ಹ್ಞೂ
ಆಮೇಲೆ ಅವ್ರ ಕಷ್ಟಕ್ಕೆ ದುಡ್ಡಿಲ್ಲ ಅಂದ್ರೆ ಒಂದ್ ಲಕ್ಷ ಎರಡು ಲಕ್ಷ ಕೇಳ್ತಾರ, ಐದು ಐದು ಲಕ್ಷ ಕೇಳ್ತಾರ, ಅವ್ರವ್ರ ಕೆಪಾಸಿಟಿ ಮೇಲೆ ಕೊಟ್ಕೊಳ್ಳಿ. ದಯವಿಟ್ಟು ಯಾರು ದನಗಳನ್ನ ಇನ್ನೊಬ್ರಿಗೆ ಬಾಡಿಗೆ ಕೊಡ್ಬೋದು. ಬಾಡಿಗೆ ಅಂತಂದ್ರೆ ಅಟ್ಕೊಂಡೋಗಿ ನೀನ್ ಜಾತ್ರೆ ಮಾಡಿ ಅಂತ ಕೊಡ್ಬಾರ್ದು ಅಂತ ಹೇಳಕ್ ಇಷ್ಟಪಡ್ತೀನಿ.
ಹ್ಞೂ ಏನು ಕಾರಣಕ್ಕೆ ಸರ್?
ಪ್ರೈಸ್ ಮಾಡಕ್ಕೆ, ಇನ್ನೇನು ಬೇರೆದಕ್ಕೆ ಇಲ್ಲ, ಅವರು ಪ್ರೈಸ್ ಮಾಡ್ಕೊಳಕ್ಕೆ ಮಾಡಿ, ಕಷ್ಟಪಡಿ, ನೀವೇ ತಗೊಂಬನ್ನಿ.
ಪ್ರೈಸು. ಹ್ಞೂ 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 ಹ್ಞೂ
ಈಗ ವರ್ಷ ಇಡೀ ಒಂದ್ ಜೊತೆ ಸಾಕಿ ಕಷ್ಟಪಡಿ, ಪ್ರೈಸ್ ಕೊಡೋದು ಬಿಡೋದು ಮುಂದಲ್ದು ನೀವು ಮಾಡಿ.
ಹ್ಞೂ ಹ್ಞೂ
ಪಾಪ ಯಾರೋ ವರ್ಷದಿಂದ ಕಷ್ಟಪಟ್ಟು ದುಡ್ಡು ಬಡ್ಡಿ ಕೊಟ್ಬಿಟ್ಟು ದುಡ್ಡು ತಗೊಂಬಂದು ಸಾಲ ಮಾಡಿ ದನ ಸಾಕ್ತಾ ಇರ್ತಾನೆ. ಯಾರೋ ಸ್ನೇಹಿತರು ಏನ್ ಮಾಡ್ತಾರೆ, ಅವ್ರ ಹತ್ರ ಚೆನ್ನಾಗಿರ್ತವೆ, ನಾನು ಯಾರಿಗೊಬ್ರು ಬೇಕಾಗಿರ್ತೀನಿ, ಹಣ ಇವು ಕೊಡೋಣ ಅಂತ ಅಂದ್ಬಿಟ್ಟು ಬಂದು ಅಟ್ಕೊ ಒಂದು ಜಾತ್ರೆ ಮಾಡ್ಬಿಟ್ಟು ನಾನ್ ಪ್ರೈಸ್ ತಗೊಬಿಟ್ರೆ ಪಾಪ ಒಂದು ವರ್ಷದಿಂದ ಸಾಕಿರೋನ್ ಪಾಪ ಅವ್ನ ಕತೆ ಏನಾಗ್ಬೇಕು ಸರ್?
ಹ್ಞೂ ಹೌದೌದು, ನಿಜವಾದ ರೈತಂಗೆ ಬೆಲೆ ಸಿಗಲ್ಲ ಸಾಕ್ದವ್ರಿಗೆ. ಹ್ಞೂ ಹ್ಞೂ
ಆ ತರ ನಡೀತಾ ಐತೆ ಜಾತ್ರೆ,
ಇಂಥ ಕಡೆ ತುಂಬ ಜಾತ್ರೆ ನಡೀತಾ ಇದೆ.
ನಡೀತಾ ಐತೆ ಇವತ್ತು ಅಲ್ಲಿ ಅಟ್ ಪ್ರೆಸೆಂಟ್ ಇವತ್ತು ತನಕನೂ ನಡೀತಾ ಐತೆ
ಹ್ಞೂ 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 ಏನು ತೊಂದರೆ ಆಗುತ್ತೆ ಸರ್ ಮುಂದಕ್ಕೆ ಈ ಥರ ಆದರೆ?
ಸರ್.
ಬೇರೆ
ತೊಂದರೆ ಆಗಿದ್ರಲ್ಲಿ ಏನ್ ಕಾನೂನು ಏನು ಮಾಡೋಕ್ಕಾಗಲ್ಲ
ಅಲ್ಲ ಅಲ್ಲ, ಅಂದರೆ ಪಾಪ ಮುಂದಕ್ಕೆ ಸಾಕೋರು ಈಗ ಮುಂದಕ್ಕೆ ಬರೋದು ಕಷ್ಟ ಆಗತ್ತಲ್ವಾ ಎತ್ತುಗಳು?
ಸರ್. ಅದೇನ್ ಮಾಡ್ತಾರೆ ಗೊತ್ತಾ, ಈ ಜಾತ್ರೆ ಸೀಸನ್ ಅಲ್ಲಿ ನಂಗೆ ಮಾತಾಡ್ತಾರೆ, ಅದಾದ್ಮೇಲೆ ಏನ್ ಮಾಡ್ತಾರೆ, ಮರ್ತು ಬಿಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಸಿ ಹಳ್ಳಿಲಿ ಏನ್ ಮಾಡೋರು ಅಂದ್ರೆ ಸರ್, ಬಂದಾಗ ಡಾಕ್ಟರ್ ಕೈಯಲ್ಲಿ ಇದ್ ಮಾಡ್ಸೋರು, ಕರ್ಪೂರ ಸುಸ್ಬಿಟ್ಟು ಪ್ರಮಾಣ ಮಾಡಿಸ್ಬಿಟ್ಟು ಸೆಲೆಕ್ಷನ್ ಮಾಡ್ಸಕ್ ಕಳ್ಸೋರು.
ಅಷ್ಟೆ. ಹ್ಞೂ ನ್ಯಾಯವಾಗಿ ಮಾಡಲಿ ಅಂತ. ಹ್ಞೂ ಹ್ಞೂ
ಈಗ ಇಲ್ಲೂ ಮಾಡ್ಬೋದು. ಇದು ಮಾದೇಶ್ವರನ್ ಏನ್ ದರೆಗ್ ದೊಡ್ಡವರು, ಮಾದೇಶ್ವರನ್ ಏನ್ ಕಮ್ಮಿ ದೇವ್ರೇನಲ್ಲ ಅದು.
ಹೌದು.
ಬಂದವ್ರಿಗೆ ಹೇಳಿ ಡಾಕ್ಟರ್ಗೂ ಮಾಡಿಸಿ, ಈ ಕಮಿಟಿಗೆ ಬರ್ತಾರಲ್ಲ ಸರ್, ಹೆಸರು ಬರ್ಸ್ತಾರಲ್ಲ ಸರ್, ಅವ್ರ ಕೈಯಲ್ಲೂ ನಿಲ್ಸ್ಬಿಟ್ಟು ಒಂದು ಕರ್ಪೂರ ಸುಸ್ಬಿಡಿ.
ಹ್ಞೂ ಹ್ಞೂ
ಇವಾಗ ಕಷ್ಟಪಟ್ಟು ನಾನು ಸಾಕಿ ತಂದಿದ್ದೀನಿ, ವರ್ಷಗಾನಟ್ಲಿಂದ ಸಾಕಂತ ತಗೊಂಬಂದಿದ್ದೀನಿ ಅಂದ್ಬಿಟ್ಟು ಇದು ನನ್ನವೇ ಅಂದ್ಬಿಟ್ಟು ಕರ್ಪೂರ ಹಚ್ಬಿಟ್ಟೆ ಹೆಸರು ಬರ್ಸ್ಲಿ ಬಿಡಿ ಸರ್.
ಹ್ಞೂ ಹ್ಞೂ
ಯಾರ್ದೋ ದನ ಸಾಕಿರ್ತಾರೆ, ಅಟ್ಕೊ ಬಂದ್ಬಿಡೋದು, ಪ್ರೈಸ್ ತಗೊಳ್ಳೋದು, ಅದೆಲ್ಲ ಏನ್ ಚಂದ ಸರ್ ಅದು? ಹ
ಹ್ಞೂ
ವರ್ಷ ಒಂಬತ್ತು ಕಾಲ ದನ ಸಾಕ್ತವನಿಗೆ ಬೆಲೆ ಇಲ್ವಲ್ಲ ಆಗ.
ಏನ್ ಬೆಲೆ ಐತೆ ಸರ್ ಹೇಳಿ? ಕಷ್ಟಪಟ್ರೆ ಅದು ಬೆಲೆ ಎಲ್ಲಿ ಸಿಕ್ತಾಗೈತೆ ಅಲ್ಗೆ?
ಹ್ಞೂ ಅವರು ಲೆಕ್ಕಾಚಾರ ಹಾಕ್ತಾರೆ, ಏನಕ್ಕೆ ಸಾಕ್ಬೇಕು ನಾವು ಇಷ್ಟೆಲ್ಲ ಕಷ್ಟಪಟ್ಟು
ಅವ್ರ್ ಪಾಪ ಕಷ್ಟಪಟ್ಕೊಂಡು, ಹಾಂ, ಹಗ್ಲು ರಾತ್ರಿ ಕಷ್ಟಪಟ್ಟು.
ಹಾ, ಏನಕ್ಕೆ ಬೇಕು ಅಂತಂತಾರೆ.
ಇಷ್ಟೊಂದು ಲಕ್ಷಾಂತರ ರೂಪಾಯಿ ದಂಡ ಮಾಡಿ ನಾವು ಬೆಲೆ ಸಿಕ್ಕಿಲ್ಲ ನಮಗೆ ಅಂತ.
ಹ್ಮ್, ಇವತ್ತು ಅಲ್ಲಿ ಈ ಜಾತ್ರೆಲಿ ಆಗೈತೆ ಸರ್ ಅದು, ಈಗ ಈ ಬೇಬಿ ಜಾತ್ರೆಯಲ್ಲಿ ಆಗೈತೆ.
ಹ್ಞೂ ಹ್ಞೂ ಮುಂದಕ್ಕೆ ಈ ಥರ ಆಗದೆ ಇರಂಗೆ ನೀವು ಸ್ವಲ್ಪ ಲಿಗ ತೋರಿಸ್ಬೇಕು.
ನಾವು ನಾನು ಹೋಗಲ್ಲ ಸರ್.
ಅದೇ ಅದೇ.
ಏನಕ್ಕೆ ಹೋಗಲ್ಲ ಅಂತಂದ್ರೆ ನಾನು ಹೇಳ್ತಾ ಇದ್ದೀನಿ ಅಷ್ಟೇ.
ಹ್ಞೂ ಹ್ಞೂ
ನಾನೇನು ಹೇಳ್ದೆ ಯಾವಾಗಲೇ, ಸ್ನೇಹಿತರು ಸ್ನೇಹಿತರಾದ್ರೆ ನಾವು ಊಟಕ್ಕೆ ಕರೀಲಿ, ಅವ್ರು ಊಟಕ್ಕೆ ಕರೀದ ಊಟಕ್ಕೆ ಹಾಕದ.
ಹ್ಞೂ
ಒಂದ್ ಕಷ್ಟ ಅಂತ ಬಂತಂತಂದಾಗ ಒಂದ್ ಹೆಲ್ಪ್ ಮಾಡಪ್ಪ, ನಾನು ಹಿಂಗೆ ಇಕ್ಕಟ್ಟು ಸಿಗಾಕಬಿಟ್ಟು ಒಂದ್ ಲಕ್ಷನ ಎರಡು ಲಕ್ಷನ ಕೊಟ್ಟು ಸಹಾಯ ಮಾಡದ, ದನ ಅಂತೂ ಕೊಡಕ್ ಹೋಗ್ಬಾರ್ದು ಅಂತ ಹೇಳಕ್ ಇಷ್ಟಪಡ್ತೀನಿ ಸರ್ ನಾನು.
ಹ್ಞೂ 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 ಸರ್, ನಿಮ್ಮ ಮನೇಲಿ ಯಾವಾಗಲೂ ದನ ಎಷ್ಟು ಸಾಕಿರ್ತಾರೆ ಸರ್ ಇವಾಗ? ಎತ್ತುಗಳಾಗಲಿ ಕರುಗಳು
ಸರ್ ನಾನು ಯಾವಾಗಲೂ ಒಂದು ಎರಡು ಜೊತೆ ಅಂತೂ ಕಂಪಲ್ಸರಿ ಜಾಸ್ತಿ ಇರ್ತದೆ.
ಮಿನಿಮಮ್ ಇರಲೇಬೇಕು.
ಬಟ್ ಇವಾಗ ನನ್ಗೆ ಏಜ್ ಆಯ್ತಾ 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 ಆಮೇಲೆ ದನಿನ ಬೆಲೆ ಎಲ್ಲ ದುಬಾರಿ ಆಯ್ತಲ್ವಾ.
ಹ್ಞೂ ಹ್ಞೂ
ಬಟ್ ಈಗ ಅದನ್ನೆಲ್ಲ ಮಾಡಕ್ ನಾನು ಕಮ್ಮಿ ಮಾಡಿದೀನಿ. ಒಂದ್ ಎರಡು ಜೊತೆ ಅಂತೂ ನನಗೆ ಬೇಕೇ ಬೇಕು ಸರ್. ನನಗೆ ದನ ಕೊಟ್ಟಿಗೆಲ್ ಕಮ್ಮಿ ಆದ್ರೆ ನನಗೆ ತಲೆ ಕೆಟ್ಟೋದಂಗೆ ಆಯ್ತದೆ,
ಹ್ಞೂ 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 ಆ ಪ್ರೀತಿ ಬಿಡೋಕ್ಕಾಗಲ್ಲ ನೀವು ಎತ್ತುಗಳು ಸಾಕೋದು.
ಆಗಲ್ಲ. ಆಮೇಲೆ ನಂಗೆ ದೊಡ್ಡವೇ ಇಷ್ಟ.
ಹ್ಞೂ
ಬಟ್ ಈಗ ಏನಪ್ಪಾ ಅಂತಂತಂದ್ರೆ ಅದು ನಡೆಯಕ್ಕಿಲ್ಲ.
ಹ್ಞೂ ಸರ್, ಆಮೇಲೆ ಬೆಲೆಗಳ ಬಗ್ಗೆ ಸರ್, ಆವಾಗಿನ ಬೆಲೆಗೂ ಇವಾಗಿನ ಬೆಲೆಗೂ ತುಂಬ ದುಬಾರಿ ಆಗ್ತದೆ.
ಅಯ್ಯೋ ಸಾರ್, ಮುಡುಕ್ತರಲ್ಲಿ ನಾನು ನಾಲ್ಕು ಸಾವಿರ ಕೊಟ್ಟು ಒಂದ್ ಜೊತೆ ಕರ ತಗೊಂಡೆ.
ಹಾಂ. ಹ್ಞೂ
ಎಷ್ಟು ಹೇಳಿ? ನಾಲ್ಕು ಸಾವಿರ.
ಹ್ಞೂ
ಒಂದನ್ನ ಮೂರ್ ಸಾವಿರ ಕೊಟ್ಟೆ. ಇವತ್ತು ಒಂದೇ ಹತ್ತು ಲಕ್ಷ ಸರ್, ಒಂದೇ ಹತ್ತು ಲಕ್ಷ.
ಒಂದು ಜೊತೆಗ ಒನ್ ಒಂಟಿ ಹಾಂ ಹಾಂ ಅಬ್ಬಬ್ಬ.
ಒಂದು ಇವತ್ತಿನ ಬೆಲೆ ಒಂದೇ ಹತ್ತು ಲಕ್ಷ ಅಲ್ಲಾಗಿರ್ಲಿಲ್ಲ. ನಾಲ್ಕು ಸಾವಿರ ಕೊಟ್ಟು ತಗೊಂಡಿದ್ದೆ ಜೊತೆ. ಗೊತ್ತಿಲ್ಲ ನನಗೆ, ಚಿಕ್ಕವನು, ಯಾರ ಕರ್ಕೊಂಡೋದ್ರು, ಇವ್ ತಗೊಂಡ್ ತೆಗೆದು ಕೊಟ್ಬಿಟ್ರು.
ಹ್ಞೂ ಹ್ಞೂ ಹ್ಞೂ
ತಗೊಬಂದೆ, ಸುಮ್ ಗೊತ್ತಿಲ್ಲದೆ ವ್ಯಾಪಾರ.
ಹ್ಞೂ
ನಾಲ್ಕು ಸಾವಿರ ಕೊಡಿ ಅಂದೆ, ಒಂದಕ್ಕೆ ನಾಲ್ಕು ಸಾವಿರ ಕೊಡಿ ಅಂತಂತಂದೆ. ಯಾಕಪ್ಪ ಹಂಗೆ ಹೇಳ್ತೀನಿ ಅಂದ್ರು. ಎರಡೂವರೆ ಸಾವಿರ, ಎರಡು ಕಾಲು ಸಾವಿರ ಕೇಳಿದ್ರು, ಎರಡೂವರೆ ಸಾವಿರ ಕೇಳಿದ್ರು, ಮೂರು ಸಾವಿರ ಕೊಟ್ಬಿಟ್ಟೆ.
ಹಾಂ.
ಇನ್ನೊಂದು ಒಂಬೈನೂರು ರೂಪಾಯಿ ಉಳ್ಕತ್ತು. ಒಂಬೈನೂರದಕ್ಕೆ ಮೂರು ಸಾವಿರ ಕೊಟ್ಟು ತೆಗೆದಾಕ್ತೆ ಜೊತೆ. ಅದೇ ಮೂರು ಇಲ್ಲ ಮೂರು ಸಾವಿರ ಅಲ್ಲ, ಎರಡು ಸಾವಿರದ ನಾನ್ನೂರು ರೂಪಾಯಿ ಕೊಟ್ಟು ಜೊತೆಗೆ ಹಾಕ್ತೆ ಅಲ್ವಾ.
ಹ್ಞೂ ಹ್ಞೂ
ಇವತ್ತು ಅದೇ ದನ ಹತ್ತು ಲಕ್ಷ ರೂಪಾಯಿ ಒಂದು, ಎರಡಲ್ಲ ಒಂದಕ್ಕೆ ಹತ್ತು ಲಕ್ಷ ಅಂತ ಎತ್ತು.
ಅಬ್ಬಬ್ಬ. ಹಾಂ ಹಾಂ. ಹ್ಞೂ
ಇವತ್ತೆಲ್ಲವೇ
ಹ್ಞೂ ಅದ್ರ ಫೋಟೋ ಎಲ್ಲಿದೆ ನಿಮ್ಮ ಹತ್ರ?
ಇಲ್ಲ ಸರ್.
ಈಗ ತೆಗ್ದಿಲ್ಲ. ಹೌದಾ?
ನಾನ್ ಚಿಕ್ಕವನ್ ಸರ್, ಜಾತ್ರೆಯಲ್ಲಿ ಹೇಳ್ತಾ ಇರೋದು.
ಜಾತ್ರೆಯಲ್ಲಿ.
ಮನೆ ಹತ್ರ ಇದ್ದಿದ್ರೆ ಫೋಟೋ ಇರೋದು ಜಾತ್ರೆ ಮುಡುಕ್ತರಲ್ಲಿ.
ಹಾಂ. ಯಾವ ಜಾತ್ರೆ ಅದು? ಮುಡುಕ್ತವರಲ್ಲಿ.
ಎಷ್ಟು ಸರ್? ನೂರು ರೂಪಾಯಿ, ನೂರೈವತ್ತು ರೂಪಾಯಿ ಲಾಭ.
ಭಾಳ ಗಾತ್ರ ಇತ್ತದು.
ಗಾತ್ರ ಏನಿಲ್ಲ ಸರ್, ಒಂದ್ ಲೆವೆಲು, ಒಟ್ಟು ದೊಡ್ಡದು ಜಾತಿ.
ಹಾಂ. ಹ್ಞೂ ಜಾತಿಲಿತ್ತು. ಹ್ಞೂ
ಇವಾಗ ಏನು ಈ ಪ್ಯೂರ್ ಹಳ್ಳಿಕಾರ ಅಂತಂತವ್ರೆ, ಆ ತರ ಹಳ್ಳಿಕಾರ, ಒರಿಜಿನಲ್ ಹಳ್ಳಿಕಾರ ಅದು.
ಹ್ಞೂ ಆವಾಗಲೇ ಸುಮಾರು ನಲ್ವತ್ತು ವರ್ಷದಿಂದ.
ಹ್ಮ್, ನಲವತ್ತಿಲ್ಲ ಒಂದು ಮೂವತ್ತೈದು ವರ್ಷ ಆಗೈತೆ
ನಲ್ವತ್ತು. ಹ್ಞೂ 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 ಹ್ಞೂ.
ಸರ್. ನಾಲ್ಕು ಸಾವಿರ ಅಂದ್ರೆ ಲೆಕ್ಕ ಕಳಿ ನೀವು ದುಡ್ಡು.